ನಾನು ಅನ್ನ, ಹಾಲು, ಸಕ್ಕರೆ.
ಮಾ ತುಪ್ಪ ತುಂಬಾ ಹಾಕಿದ್ದೀರಮ್ಮ.
ಅನ್ನ, ಹಾಲು, ಸಕ್ಕರೆ.
ಈಗ ಬಂದಾರ ನೋಡಿ.
ನೀ ಯಾಕೋ ಇಷ್ಟು ನಗ್ತಿ ಮಗನೇ? ಎರಡು ಖುಷಿ ನೋಡಿ, ಒಂದು ಸತಾಸ್ರ ಎರಡು ಖುಷಿ ಆಗ್ತದಲ್ಲ. ನಗದ್ ನೋಡು, ನಗದ್ ನೋಡು, ಮತ್ತು ಮಾಡೋದು ಮಾಡಿ.
ನೋಡಿ, ನೀವು ಊಟ ಮಾಡಿಲ್ಲ ಅಂದ್ರೆ ಅಪ್ಪ ಮನೆ ಬಿಟ್ಟು ಹೋಗ್ತಾರೆ. ತಿನ್ನು ಸಿಮ್ಮಿ, ತಿನ್ನು.
ಮನೆ ಬಿಟ್ಟು ಹೋಗ್ತಾ ಇದಾರೆ.
ನಿನ್ನೆ ಬಂದಿದ್ದಾರೆ ಸಿಮ್ಮಿ, ತಿನ್ನು. ಅಪ್ಪ ಆಕಿ ತಿನ್ನಿಲ್ಲ ಅಂದ್ರೆ ಐಸ್ ಕ್ರೀಮ್ ಇಲ್ಲ, ನಾ ಮಾಡೋ ಶರ್ಬತ್ ಇಲ್ಲ, ಏನೂ ಇಲ್ಲ ನೋಡು. ಮೊದ್ಲು ಹೇಳ್ತೀನಿ, ಆಮೇಲೆ ನೀವು ಪಾರ್ಶಾಲಿಟಿ ಯಾಕೆ ಮಾಡ್ತಂತ ಇದೆ ಅದು.
ಐಸ್ ಕ್ರೀಮ್ ಅಂತೂ ತರದೇ ಇಲ್ಲ. ಬೇರೆ ಆಗ್ಯಾವ.
ಅರೆ, ಸಮ್ಮರ್ is ಮೌಸಮ್ ಆಫ್ ಶರ್ಬತ್.
ಸಮಿ ಊಟ ಮಾಡ್ತಿ ಮಾಡಲ್ಲ?
ಮತ್ತೆ ನೀರ್ ಕೊಡ್ರಿ ಅಂತ.
ಆಯ್ತು, ನಾವು ಸೋಡಾ ಇಲ್ಲ.
ಏನು? ಏನು ಹೇಳಿ?
ರೊಟ್ಟಿ ಗುಂಡಿ ಪಲ್ಯ.
ಹ್ಞೂ.
Later.
ಅಲ್ಲಿ ನೋಡು, ಹೊರಗೆ ಏನು ಬಂದದ ಅಲ್ಲಿ ನೋಡೋಕತ್ ಬಾ. ಅಲ್ಲಿ ಹೊರಗೆ ನೋಡೋಕತ್ ಬಾ, ಏನು ಬಂದದ ಅಲ್ಲೆಲ್ಲ ಕುಂತಾರ ನೋಡು, ಆರಾಧ್ಯ ಅದೆಲ್ಲ ಕುಂತಾರ ನೋಡು ಅಲ್ಲಿ.
ಅವ್ರಿಬ್ರು ಅಲ್ಲೇ.
ಅಂಬೇಡ್ಕರ್ ಜಯಂತಿ ಇತ್ತು ನೋಡ್ರಿ, ಹಾಗಾಗಿ ಮೆರವಣಿಗೆ ಹೊಂಟಿತ್ತು. ಸೊ ಅದೇ ನೋಡ್ಲಿಕ್ಕೆ ನಿಂತಿದ್ದೆವು, ಬಟ್ ಮನೆವರೆಗೂ ಬರಲಿಲ್ಲ. ಹಾಗೆ ಮಾರ್ಕೆಟ್ನಿಂದ ಆ ಕಡೆಯಿಂದ ಆ ರೋಡ್ಲಿಂದ ಹೋಗ್ಬಿಡ್ತು. ಅದೇ ನೋಡ್ಬೇಕಂತ ಎಲ್ಲರೂ ನಿಂತಿದ್ದೆವು ಸಾಲಕ್ಕಾಗಿ. ಊರಿಗೆ ಬಂದಾಗೆಲ್ಲ ಈ ಥರ ಬಜ್ಜಿ ತಂದು ಎಲ್ಲರೂ ಕುಂತು ತಿನ್ನೋದು ಅದೊಂದು ಕಾಮನ್ ಆಗಿಬಿಟ್ಟದ ನಮ್ಗೆ. ಬಂದಾಗ ಒಮ್ಮೆ ಅದು ಆಗಲೇಬೇಕು ಬಜ್ಜಿ, ಮಿರ್ಚಿ ಬಜ್ಜಿ ಮತ್ತು ವಡಾಪಾವ್ ತೊಗೊಂಬಂದಿದ್ರು. ಇವ್ರು ಹೊರಗೆ ಹೋಗಿದ್ರು. ಸೊ ಎಲ್ಲರೂ ಕುಂತು ತಿಲ್ಲಗತ್ತಿದ್ದೆವು. ಅದೇ ನೋಡ್ರಿ, ಇವೆಲ್ಲ ತೋರ್ಸಕತ್ತೀನಿ. ಚಲೋ ಅನ್ನಿಸ್ತದೆ ಎಲ್ಲರ ಜೊತೆ ಕುಂತು ತಿನ್ನೋದ್ರಾಗ. ಮಕ್ಕಳು ಅದೇ ಬೇಡಿದ್ದು, ಹಂಗಾಗಿ ತೊಗೊಂಬಂದಿದ್ರು ಹೊರಗೆ ಹೋಗಿ. ಇನ್ನೊಂದು ಏನಂದರೆ, ಇವ್ರು ರಾತ್ರಿ ಬಂದಾರ ನೋಡ್ರಿ, ನಿನ್ನೆ ರಾತ್ರಿ 3 ಗಂಟೆಗೆ ಬಂದಾರ. ಸೊ ಹಾಗೆ ಪ್ರಸಾದ್ ತೊಗೊಂಬಂದಾರ, ಶ್ರೀಶೈಲಕ್ಕೆ ಹೋಗಿ ಬಂದಾರ, ಮಹಾನಂದಿಗೆ ಹೋಗಿ ಬಂದಾರ, ಪ್ರಸಾದ್ ತೊಗೊಂಬಂದಾರ. ಹೊರಗೇನೋ ಡೀಪಾಗಿ ಡಿಸ್ಕಷನ್ ನಡೆದಿತ್ತು, ಹಂಗಾಗಿ ನಾ ಜಾಸ್ತಿ ಏನು ಮಾತಾಡಿಲ್ಲ, ಮ್ಯೂಟಾಗಿ ತೋರಿಸ್ತೀನಿ.
ಹತ್ತಿರಿ.
ಯಾಕಂದ್ರೆ ಹೊರಗಿನವ್ರಿಗೂ ಕೇಳಿಸ್ತದೆ ನಾವು ಮಾತಾಡಿದ್ದು.
ಒಂದು ಚಮ್ಮಚ್ ಕೊಡು.
ಹಂಗಾಗಿ ಅದಕ್ಕೆ ಬಜ್ಜಿ ತಂದಾರ, ಬಜ್ಜಿ ತಿಲ್ಲಗತ್ತಿ ಹೊರಗೆ ಮಾತಾಡ್ಲಗತ್ತಾರ ಎಲ್ಲರೂ. ಸೊ ಹಾಗಾಗಿ ಸೈಲೆಂಟಾಗಿ ಬಜ್ಜಿ ತಿಲ್ಲತ್ತೀನಿ.
ಏನಾದ್ರೆ ಅವತ್ತು ತಿಂದಿವಿ ಚಲೋ ಇದ್ದು ಅಲ್ರಿ, ಸಣ್ಣವ್ರ ಮೇಲೆ ತಿಂದಿವಿ ಬಜ್ಜಿ. ಬರೀ ಅದೇ ಕುಡಿತೀರ? ಇದು ತಿನ್ರಿ ಬಜ್ಜಿ. ಇದಕ್ಕೆ ನಾವು ಭಾಳ ಚಲೋ ಇದು, ಮೆತ್ತಗೆ ಸಾಫ್ಟ್. ಇದು ಆಂಪನ್ನ ಅದ ನೋಡ್ರಿ, ನಿನ್ನ ತಂದಿದ್ರು, ನಿನ್ನೆ ಮಾಡೀವಿ. ಇದು ಮಸ್ತ್ ಆಗ್ಯದ ಆಂಪನ್ನ. ಯಾಕೋ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಿಲ್ಲ ಅಂತ, ಯಾಕಂದ್ರೆ ಸ್ವೀಟ್ ಆಗ್ಯದಂತ ಭಾಳ. ಸಕ್ಕರೆ ಸ್ವಲ್ಪ ಕಮ್ಮಿ ಕುಡಿತಾರ ಅವರು. ಇವ್ರು ನೋಡ್ರಿ ಎದರ ಕುಡ್ಲಿತ್ತಾರ, ಕುಡಿ ಅಂದ್ರ ಚಾ ಕುಡಿಯೋ ಕಪ್ನ್ಯಾಗ. ಹಾಂ ನೋಡ್ರಿ ಎಷ್ಟು ಕುಡ್ಲಿತ್ತಾಳ ಔಷಧ ಕುಡ್ದಂಗೆ ಅಂತ ಪರಿ ಕಚ್ತದ ನಂಗೆ. ಊರ್ಲಿಂದ ಅವ್ವ ಬಂದಾರ, ಅವ್ವ ನಾವು ಎಲ್ಲ ಕಲ್ತು ಕುಡಿಲಕತ್ತೀವಿ ಆಂಪನ್ನ.
ಯಾರಿಗೆ ಮಾತಾಡಕತ್ತಿದವ?
ವಿಡಿಯೋ ಮಾಡ್ಲತ್ತೀನ್ರಿ.
ಹೌದಾ?
ತಣ್ಣ ಚಿಲ್ಡ್ ಆಗ್ಯದ ಫುಲ್. ಫ್ರಿಜ್ನಾಗ ಇಟ್ಟಿವಿ, ಚಿಲ್ಡ್ ಆಗ್ಯದ ಪೂರ. ದಿನ ಬೆಳಗಾದ್ರೆ ಬರೀ ನಾಷ್ಟಾದೇ ಚಿಂತಿ ನೋಡ್ರಿ. ನಾಳೆ ನಾಷ್ಟ ತೋರ್ಸಕತ್ತಾಳ.
ನಾಳೆ ನನಗೆ ಸಾಬುದಾಣಿ.
ಹಾಂ, ಇಡ್ಲಿ ಮಾಡ್ಲತ್ತಾರ.
ಇಡ್ಲಿ ಇಲ್ಲ ನನಗೆ. ಇಲ್ಲ.
ಚಾಚಿ ಇಡ್ಲಿ ರವ ನೆನೆ ಇಡ್ಲತ್ತಾರ ನೋಡಲ್ಲಿ.
ಇಡ್ಲಿ ಕಂಟೆಂಟ್ಸ್ ರೈಸ್. ನಾ ವೀಕಲ್ಲಿ ಒಂದೇ ಸರ್ತಿ ರೈಸ್ ತಿನ್ಬೋದಾಗಿತ್ತು, ಅದು ಇವತ್ತು ಮಧ್ಯಾಹ್ನ ತಿನ್ಬಿಟ್ಟೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಹಾಂ,
ಆಯ್ತು, ನೋ ರೈಸ್.
ಇಡ್ಲಿ ರವ.
ನಾ ಹೇಳ್ತೀನಿ ಖರೆ.
ಇಲ್ಲ ಅಪ್ಪವ್ರದ್ದು ಪಥ್ಯದ ಊಟ ಅಡ್ಗೆ ರೆಡಿ ಅಲ್ಲತ್ತದ. ನಾವು ಉಣೋದೆಲ್ಲ ಅವ್ರು ಉಣಪ್ಲೇ ಇರಲ್ಲ, ಹಂಗಾಗಿ ಅವ್ರಿಗೆ ಸ್ವಲ್ಪ ಇಷ್ಟಿಷ್ಟೇ ಮಾಡ್ಕೊಡ್ತದ. ಬಾಕಿ ಟೈಮ್ನಾಗ ಅಜ್ಜಿ ಮಾಡ್ಲತ್ತಿ, ಅಜ್ಜಿ ಈಗ ಮಾಡ್ಲತ್ತಾರ ಮಾಡ್ಲತ್ತೀನ. ಪೂರ ಕಣ್ ಬೀಳಂಗೆ ಬೇಯಿಸ್ಬಾರ್ದಲ್ರಿ rotti mutugi ಮಾಡೋದ್ರ.
ಹಾಂ, ಕಣ್ಣು ಬೀಳಂಗಲ್ಲ, ಹಸಿ ಬಿಸಿ ಆದ್ರೆ ಚಂದ ಆಗಲ್ಲ.
ಅದೇ ಬೇಯ್ದಿರ್ಬೇಕು, ಕಣ್ ಬೀಳಬಾರ್ದು.
ಅಂತ. ಹ್ಞೂ.
ಇದು ರೊಟ್ಟಿ ಮಾಡೋದಲ್ಲ, ಮುಟುಗಿ ಮಾಡ್ಲಕತ್ತಾರ ಅಜ್ಜಿ.
ಮೆತ್ತಗೆ ಮಾಡ್ಬೇಕು.
ಮೆತ್ತಗೆ ರೊಟ್ಟಿ ಮಾಡಿ ಅದು ಮಾಡ್ಬೇಕಂತ ಅದು ನೋಡ್ಲತ್ತೀನಿ.
ಫ್ಯಾನ್ ಇದ್ರೆ ಹಿಂಗೆ ಆತವ, ಅದಕ್ಕೆ ಬಂದ್ ಮಾಡಂತಾಳಕಿ ರೊಟ್ಟಿ.
ದಪ್ಪ ರೊಟ್ಟಿ ಮಾಡ್ತಾರ ನೋಡ್ರಿ, ಮೆತ್ತಗೆ ಮಾಡ್ಬೇಕಿದು ರೊಟ್ಟಿ. ಬಿರ್ಸ ಆಮೇಲೆ ಇದು ಮಾಡ್ರ ನಡೆಯಲ್ಲ, ತಳ್ಳಗ ಬಿರ್ಸ ಮಾಡ್ರ ಚಂದ ಆಗಲ್ಲ ಮುಟುಗಿ. ಹಂಗೆ ಮಾಡಿ ನೀರು ಹಚ್ಲತ್ತಾರ ನೋಡ್ರಿ ಅಮ್ಮ ಮ್ಯಾಲ. ಹಾಗೆಲ್ಲ ಮಾಡಿ ಅದಕ್ಕೀಗ ಇಲ್ಲಿ ಬೆಳ್ಳುಳ್ಳಿ ಕುಟ್ಟಿಟ್ಟಿನಿ, ಕಟ್ಟಿ ಇದೆಲ್ಲ ತೊಳೆದು ಚಂದ ಬೆಳ್ಳುಳ್ಳಿ ಉಪ್ಪ ಕುಟ್ಟಿಗೆ ಹಂಗೆ ಒರೆಸಿ ಅದಕ್ಕೆ ನಾದ್ತಾರೆ ಈಗ ಮತ್ತೆ. ಬಿಸಿ ಬಿಸಿ ಇದ್ದಾಗೆ ನಾದ್ಬೇಕದು, ಕೈ ಸುಡ್ತದ, ಅದನ್ನು ಹಂಗೆ ನಾದ್ರೆ ಮುಟಿಗೆ ಆಗ್ತದದು.
ಇಲ್ಲ, ಎಣ್ಣೆ ಇಲ್ಲಲ್ಲ.
ಸ್ವಲ್ಪ ಅದ ರೀ ಅಮ್ಮ ಅದ್ರಾಗ ಎಣ್ಣೆ.
ಅದ.
ಅದ ನೋಡ್ರಿ, ಅದಕ್ಕೆ ಆತು. ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಂಗೆ ಮಾಡ್ತಾರೆ ನೋಡ್ರಿ ಮುಟಿಗೆ ರೆಡಿ. ಹಿಂಗೆ ಆತದ ನೋಡ್ರಿ ಮುಟಿಗೆ.
ಹಿಂಗೆ ಆತದ್ರಿ. ಆದ್ಮ್ಯಾಗ ಮಕ್ಕಳು ಪಲ್ಯ ಹಚ್ಕೊಂಡು ಊಟ ಮಾಡ್ತಿದ್ದಿಲ್ಲ ಅಂದ್ರೂ ಇದು ತಿನ್ನಕ್ಕೆ ಕೊಟ್ರೆ ಚೆನ್ನಾಗಿ ಹತ್ತದ, ಮಕ್ಕಳು ತಿಂತಾರೆ.
ಗಟ್ಟಿ ಆತರ.
ಗಟ್ಟಿ ಆತಾರ. ಪಲ್ಯ ಏನರೇ ಊಟ ಮಾಡೋರು ಇದ್ದು ಮಕ್ಕಳು ಇದ್ರಂದ್ರೆ ಹಿಂಗೆ ಮಾಡಿ ಕೊಟ್ರೆ ತಿನ್ನಕ್ಕೆ ಚೆನ್ನಾಗಿ ಹತ್ತದ. ಹಾಂ, ಬರ್ತೀನಿ.
ಸೊ ನೋಡಿದ್ರಲ್ಲ ಹೆಂಗೆ ಮಾಡ್ತಾರ ಅಂಥೇಳಿ. ಮುಟಿಗಿ ತೆಗ್ದಿಟ್ಟು ಹೊರಗೆ. ನಮ್ಮ ಕಡೆ ಭಾಳ ಸ್ಪೆಷಲ್ ಇದು, ಉತ್ತರ ಕರ್ನಾಟಕ ಕಡೆ ಮುಟ್ಗಿ. ಮುಟ್ಗಿ ಉಂಡವ್ರು ಭಾಳ ಗಟ್ಟಿ ಇರ್ತಾರಂತ ಹೇಳ್ತಾರೆ. ಸೊ ಹಾಗಾಗಿ ತಿನ್ಬೇಕದು, ಒಳ್ಳೇದು, ಆರೋಗ್ಯಕ್ಕೆ ಭಾಳ ಒಳ್ಳೇದು. ಅಮ್ಮ ಮಾಡಿ ತೋರ್ಸಿದ್ರಲ್ಲ ಹಾಗೆ ಮಾಡೋದು. ಬಟ್ ನಾವು ಮಾಡ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ತದ. ಹಳೆ ಎಟ್ಟೆ ಅಲ್ಲೂ ಹಿರಿಯರು ಮಾಡೋದು ಸ್ವಲ್ಪ ಟೇಸ್ಟ್ ಬೇರೆನೇ ಆಗ್ತದ ಅದು. ರಾತ್ರಿ 11 ಆಗ್ಯದ ಅಂದ್ರು ಮಕ್ಕಳು ಹೆಂಗೆ ಆಡ್ಲಾಕತ್ತಾರ ನೋಡ್ರಿ. ತೋರಿಸ್ತೀನಿ ನಿಮಗೆ ಮನೆ ಅದ. ಊರಾಗಿದ್ರೆ ಇವೆಲ್ಲ ಇರ್ತಾವೆ.
Dark red.
Mummy mummy.
Colour colour.
That is white. That is white. Shining grey. Grey.
ನಾವು ಸಣ್ಣವರಿದ್ದೇವನು ಭಾಳ ಆಡ್ತಿದ್ದೇವೆ ನೋಡ್ರಿ ಅದು game, colour colour what colour ಅಂಥೇಳಿ. ಸೊ ಅವ್ರು ಒಂದು ಕಲರ್ ಹೇಳಿದ ತಕ್ಷಣ ಅದು ಹೋಗಿ ಮುಟ್ಟಬೇಕು. ಸೊ ಇನ್ನೂ ಆಡ್ಲಾಗತ್ತಾವ ಮಕ್ಕಳು. ಇವೆಲ್ಲ ಸಿಟಿದಾಗ ಇವೆಲ್ಲ ಆಟ ಆಡಲ್ಲ, ಬರೀ ಬ್ಯಾಡ್ಮಿಂಟನ್ ಅಂತ ಕ್ರಿಕೆಟ್ ಅಂತ ಅಲ್ಲೆಲ್ಲ ಬರೀ ರೇಸ್ನಾಗ ಓಡ್ಸೋದೊಂದೇ ನೋಡ್ತಿರ್ತಾರೆ ಮಕ್ಳಿಗೆ. ಬಟ್ ಹಳ್ಳಿ ಕಡೆ ಇದ್ರೆ ಈ ಥರ ಎಲ್ಲ ಆಟ ಆಡ್ತಾರೆ, ಎಂಜಾಯ್ ಮಾಡ್ತಾರೆ, ಲೈಫ್ ಎಂಜಾಯ್ ಮಾಡ್ತಾವೆ ಮಕ್ಕಳು ಇಂಥಲ್ಲೆಲ್ಲ ಇದ್ರೆ. ಸೊ ಹಿಂಗಿರ್ತದೆ ಊರಾಗಿದ್ರೆ. ನನ್ನ ಮಕ್ಕಳು ಫುಲ್ ಎಂಜಾಯ್ ಮಾಡಕತ್ತಾರ, ಅದೇ ಖುಷಿ ನನಗೆ ಎಲ್ಲರ ಜೊತೆ. ಸಣ್ಣ ಸಣ್ಣ ಮಕ್ಕಳವ ಎಲ್ಲ ನಮ್ಮ ರಿಲೇಟಿವ್ಸ್ದೇ ಎಲ್ಲ ಮಕ್ಕಳು, ಹೊರಗಿಂದ ಯಾರೂ ಇಲ್ಲ. ಇವರೇ ಇಷ್ಟು ಜನ ಆತರ ಹೊಸ ಮಂದಿ ಕಲ್ತು. ಈ ಎದುರ ಬಾಜು ಈ ಕಡೆ ಎಲ್ಲ ನಮ್ಮ ಮನೆಗಳೇ ನೋಡ್ರಿ, ಎಲ್ಲ ಅಣ್ಣ ತಮ್ಕಿ ಮನೆಗಳೆಲ್ಲ ಹೊಸು.
ಇಲ್ಲಿಂದ ಅಲ್ಲಿವರೆಗೂ ಪೂರ ಎಲ್ಲ ಲಾಸ್ಟ್ ಡೆಡ್ ಎಂಡ್ವರೆಗೂ ನಮ್ಮ ಮನೆಗಳು ಅವ ಎಲ್ಲ, ಅಣ್ಣ ತಮ್ಮಕಿ ಮನೆಗಳು. ಈ ಕಡೆನೂ ಎಲ್ಲ ನಮ್ಮ ಇವೆಲ್ಲ ಮನೆಗಳು ಎಲ್ಲ ನಮ್ಮವೇ ಅವ. ಈ ಕಡೆನೂ ಎಲ್ಲ ಹೊಸು ಮಕ್ಕಳು ಎಲ್ಲ ನಮ್ಮದೇ ಅವ ನೋಡ್ರಿ. ಹೊಸು ತಮ್ಮನ ಮಕ್ಕಳು, ಅಣ್ಣನ ಮಕ್ಕಳು, ನಮ್ಮ ಮನೆಯವ್ರ ಅಣ್ಣನ ಮಕ್ಕಳು, ಮೊಮ್ಮಕ್ಕಳು ಎಲ್ಲ.
A few moments later.
ನೀವು ನೋಡ್ರಿ, ರಾತ್ರಿ 11 ಗಂಟೆಗೆ ರೌಂಡ್ಸ್ ಇರೋದು ಬುಲೆಟ್ ಮೇಲೆ ಊರೆಲ್ಲ ಸುತ್ತಿ ಬಂದ್ರಿ ಈಗ ಹೋಗಿ. ಎಷ್ಟು ಹೇಳಿದ್ರು ಕೇಳಲ್ಲ. ಎಲ್ಲಿದ್ರು ಬೆಂಗಳೂರಾಗಿದ್ರು ರಾತ್ರಿ 11ಕ್ಕೆ ಹೋಗ್ತಾರ, ಇಲ್ಲಿ ಊರಾಗಿದ್ರು ರಾತ್ರಿ 11ಕ್ಕೆ ಹೋಗ್ತಾರ. ಒಟ್ಟು ರೌಂಡ್ಸ್. ಖುಷಿನೋ ಖುಷಿ ಅಪ್ಪ ಮಕ್ಳಿಗೆ, ಅವ್ರು ಕೇಳೋದು ಅವ್ರಿಗೆ ಖುಷಿ, ಅವ್ರು ಕೇಳ್ಯಾರಂತ ಕರ್ಕೊಂಡು ಹೋಗೋದು ಇವ್ರಿಗೆ ಖುಷಿ. ಅಲ್ಲೇ ನಿಂದಿರ್ಸ್ಬೇಕು ನೋಡ್ರಿ, ಹೊರಗೆ ಒಳಗೆ ಜಾಗ ಇಲ್ಲ, ಜಾಗ ಕಡಿಮೆ ಅದ, ಅಲ್ಲೇ ನಿಂದಿರ್ಸ್ಬೇಕಾಗ್ತದ ಹೊರಗೆ. ಮ್ಯಾಲೆ ಹೊಂಟ್ರು ನೋಡಿ ಇವರು ಮಕ್ಕಳು. ಸೊ ನಿಮಗೆ ಏನು ಅನ್ನಿಸ್ಬೋದು, ಏನಪ್ಪ ಯಾವತ್ತು ನೋಡ್ರು ಮನೆದೇ ತೋರಿಸ್ತಾಳಲ್ಲ, ಇದೇ ತೋರಿಸ್ತಾಳಲ್ಲ ಅಂಥೇಳಿ. ಸೊ ಊರಾಗಿದ್ದೀವಿ, ಹೊರಗೆ ಎಲ್ಲಿ ಹೋಗೋ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಮನೆಗೆ ಇದ್ದೆ, ಮನೆಗೆ ಏನು ಮಾಡ್ಲಾಗತ್ತೀವಿ ನಾವು ಹಾಲಿಡೇಸ್ನಾಗ ಅನ್ನೋದೇ ಒಂದು ಸ್ಪೆಷಲ್ ನೋಡ್ರಿ ಇಲ್ಲಿ ಊರಂದು. ಸೊ ಅಲ್ಲಿ ಸಿಟಿದಂದು ಬೇರೆ ಇರ್ತದೆ. ಸೊ ಇಲ್ಲಿ ಊರಾಗ ಎಲ್ಲರ ಜೊತೆ ಏನು ಮಾಡ್ತೀವಿ, ಇದೇ ಒಂದು ಜೀವನ ಬೇರೆ ಇರ್ತದೆ. ಸೊ ಹಾಗಾಗಿ ಇದೇ ವಿಡಿಯೋಸ್ ಎಲ್ಲ ಹಾಕ್ಲಾಗತ್ತೀನಿ, ಬ್ಲಾಗ್ಗಳೆಲ್ಲ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲಾಂದ್ರೆ ಭಾಳ ಲೆಂದಿ ಆಗ್ತದೆ. ಇಷ್ಟೆಲ್ಲ ನಡೆದು ನೋಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ನೋಡ್ತೀರಿ ಆದ್ರೆ ಲೈಕ್ ಯಾರು ಮಾಡಲಾಗಿರಿ. ಸೊ ಲೈಕ್ ಮಾಡಿರಿ ಹಾಗೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.